ಇವತ್ತೆಂತಾಯಿತು ಗೊತ್ತುಂಟಾ? ಜೋರು ಮಳೆ, ಮಳೆಗೆ ಹೊರಗಡೆ ಹೋಗ್ಲಿಕ್ಕೇನೆ ಮನಸ್ಸಿಲ್ಲ, ಅಷ್ಟೊಂದು ಜೋರು ಮಳೆ ಇತ್ತು. ಎಂತ ಮಾಡೋದು ಪದಾರ್ಥ ಮನೆಯಲ್ಲಿದ್ದದನ್ನೇನಾದರೂ ಮಾಡುವ, ಒಣ ಮೀನು, ಮೊಟ್ಟೆ ಅಥವಾ ಏನಾದರೂ ತರಕಾರಿ ಇದ್ದದ್ದು ಅದನ್ನೇ ಪಲ್ಯ, ಚಟ್ನಿ ಏನಾದರೂ ಮಾಡಿ ಊಟ ಮಾಡುವ ಅಂತ ಅಂದ್ಕೊಳ್ತಿದ್ದೆವು. ಅಷ್ಟೊತ್ತಿಗೆ ಇವರ ಯಜಮಾನರು ಹೇಳಿದ್ರು, ಮಳೆ ಬರುವಾಗ ಏನಾದರೂ ಚಿಕನಲ್ಲೇ ಸ್ಪೆಷಲ್ ಮಾಡಬೇಕು ಅಂತ ಮಗ ಕೂಡ ಹೇಳ್ದ. ಹಾಗೆ ಯಜಮಾನರು ಮತ್ತು ಮಗ ಒಟ್ಟಿಗೆ ಹೋಗಿ ಚಿಕನ್ ಇಟ್ಕೊಂಡು ಬಂದರು, ಚಿಕನಲ್ಲೇ ಸ್ಪೆಷಲ್ ಆಗಿ ಇವತ್ತೇನಾದರೂ ಮಾಡಿ ಅಂತ. ಹಾಗೆ ನಾನು ಕೂಡ ಸ್ಪೆಷಲಾಗಿ ಒಂದು ಗ್ರೀನ್ ಮಸಾಲ ಮಾಡುವ, ಅದಕ್ಕೆ ನೀರು ದೋಸೆ ಕೂಡ ಮಾಡುವ, ಒಳ್ಳೆ ಕಾಂಬಿನೇಷನ್ ಅಲ್ಲ ಅಂತ ಅಂದ್ಕೊಂಡೆ. ಹಾಗೆ ಚಿಕನ್ ಎಲ್ಲ ಎಲ್ಲ ಚಂದ ಮಾಡಿ ತೊಳೆದು ಅದಕ್ಕೊಂದು ಅರ್ಧ ಸ್ಪೂನ್ ಅರಶಿನ ಮತ್ತೊಂದು ಅರ್ಧ ಸ್ಪೂನಷ್ಟು ಉಪ್ಪು, ಚಿಕನಿಗೆ ತಕ್ಕ ಉಪ್ಪು ಹಾಕಿ ಅದನ್ನು ಇಟ್ಟಿದ್ದೇನೆ. ಆನಂತರ ಇಲ್ಲಿ ಮಸಾಲಕ್ಕೆ ಒಂದು ಹಿಡಿಯಷ್ಟು ಪುದೀನ, ಹಾಗೆಯೇ ಒಂದು ಪುದೀನಕ್ಕಿಂತ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕಾಯಿ ಮೆಣಸು ಖಾರಕ್ಕನುಸಾರ ಇದೆ, ಅಷ್ಟೊಂದು ಖಾರ ಇಲ್ಲ, ಹಾಗಾಗಿ ಅಷ್ಟು ಹಾಕಿದ್ದೇನೆ. ಆನಂತರ ಶುಂಠಿ, ಬೆಳ್ಳುಳ್ಳಿ, ಗಸಗಸೆ, ಗೇರು ಬೀಜ ಇದನ್ನು ಹಾಕಿ, ಇಷ್ಟನ್ನು ಹಾಕಿ ನೈಸಾಗಿ ಪೇಸ್ಟ್ ಮಾಡಿ ತಂದಿಟ್ಟೆ. ಆನಂತರ ಚಿಕನ್ ಬೇಯಲಿಕ್ಕೆ ಇಲ್ಲಿ ಮೊದಲಿಗೆ ಸ್ವಲ್ಪ ತುಪ್ಪ ಹಾಕಿದೆ, ಒಂದು 2 ಸ್ಪೂನಷ್ಟು. ಹಾಗೆಯೇ ಒಂದು 2 ಸ್ಪೂನಷ್ಟು ತೆಂಗಿನೆಣ್ಣೆ ಕೂಡ ಹಾಕಿದೆ. ಅದನ್ನು ಹಾಕಿದ ಮೇಲೆ ಸ್ಪೈಸಸ್, ಗರಂ ಮಸಾಲೆ, ಚಕ್ಕೆ, ಲವಂಗ, ಒಂದು ಎರಡು ಏಲಕ್ಕಿ ಕೂಡ ಹಾಕ್ಕೊಂಡೆ ತುಪ್ಪಕ್ಕೆ. ಸ್ವಲ್ಪ ಅದರ ಫ್ಲೇವರ್ ಬಿಡುವಾಗ ದೊಡ್ಡ ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದೆ. ಈರುಳ್ಳಿಯನ್ನು ಸ್ವಲ್ಪ ನೈಸಾಗಿ ಕಟ್ ಮಾಡಬೇಕು. ಆನಂತರ ಸ್ವಲ್ಪ ಕರಿಬೇವನ್ನು ಹಾಕಿ ಇದನ್ನು ಸ್ವಲ್ಪ ಬಾಡಿಸುವಂಥದ್ದು. ತುಂಬ ಕೆಂಪಾಗಬೇಕು ಅಂತಿಲ್ಲ, ಸ್ವಲ್ಪ ಬಾಡಿದರೆ ಸಾಕು. ಅಷ್ಟು ಬಾಡುವಾಗ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ, ಹಾಗೇನೊಂದು 1 ಸ್ಪೂನಷ್ಟು ಪೆಪ್ಪರ್, ಕಾಳು ಮೆಣಸಿನ ಹುಡಿ ಹಾಕಿದೆ. ನಿಮಗೆ ಬೇಕಾದರೆ ಕೊತ್ತಂಬರಿ, ಜೀರಿಗೆ ಹುಡಿ ಕೂಡ ಹಾಕಿ ಆಯಿತಾ, ನಾನು ಹಾಕುವುದಿಲ್ಲ, ಹೀಗೇನೆ ಚೆನ್ನಾಗಾಗ್ತದೆ. ಇನ್ನು ಮೊನ್ನೆ ಸೌತೆ ಸಾಂಬಾರಿಗೆ ಹೆಚ್ಚಿನವರು ಕೊತ್ತಂಬರಿ ಬೇಡುವ, ಕೊತ್ತಂಬರಿ ಬೇಡುವ, ಕೊತ್ತಂಬರಿ ಬೇಡುವ ಅಂತ ಒಂದು ಸಾಧಾರಣ ಕಮೆಂಟ್ ಇತ್ತು. ಅದಕ್ಕೆ ನಿಮಗೆ ಬೇಕಾದರೆ ಹಾಕಿ, ನಾನು ಹಾಕ್ತಾ ಇಲ್ಲ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಒಂದು ದೊಡ್ಡ ಟೊಮೆಟೊ ಪೇಸ್ಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿದೆ, ಸ್ವಲ್ಪ ಬಾಡಿಸಿದೆ ಅಷ್ಟೇ. ಅದು ಜಾಸ್ತಿ ಫ್ರೈ ಆಗೋದು ಬೇಡ, ಮತ್ತು ಜೊತೆಗೆಲ್ಲ ಫ್ರೈ ಆಗ್ತದೆ. ಆನಂತರ ಇಲ್ಲಿ ಗ್ರೀನ್ ಮಸಾಲ ಗ್ರೈಂಡ್ ಮಾಡಿಟ್ಟಿದ್ದೇನಲ್ಲ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಇದನ್ನು ಫ್ರೈ ಮಾಡಬೇಕು. ಒಳ್ಳೆ ಬೇಯಬೇಕು ನೋಡಿ. ಅಷ್ಟು ನೀರು ನೀರಿತ್ತು, ಅಷ್ಟು ಕ್ವಾಂಟಿಟಿ ಇದ್ದದ್ದು ಇಷ್ಟು ಕಡಿಮೆ ಆಗಿದೆ, ಇಷ್ಟು ಇದಾಗಿದೆ ನೋಡಿ, ಬೆಂದಿದೆ ಅದು ಫ್ರೈ ಆಗಿ ನೀರೆಲ್ಲ ಡ್ರೈ ಆಗಿದೆ. ಅಷ್ಟು ಡ್ರೈ ಆಗುವಾಗ ಈ ಅರಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೇವಲ್ಲ, ಆ ಚಿಕನನ್ನು ಹಾಕಿ ಇದನ್ನು ಮಿಕ್ಸ್ ಕೊಡಲಿಕ್ಕೆ, ಮಿಕ್ಸ್ ಇದು ಕೂಡ ಹಾಗೆ ಈ ಮಸಾಲೆ ಜೊತೆಗೆ ಉಂಟಲ್ಲ, ಒಂದು 2-3 ನಿಮಿಷ ಇದನ್ನು ಫ್ರೈ ಮಾಡಬೇಕು. ಹೀಗೇನೆ ಮಸಾಲೆ ಜೊತೆಗೇನೆ ಓಪನ್ ಇಟ್ಟು ಮಿಕ್ಸ್ ಮಾಡ್ತಾ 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 ಇರಬೇಕು. ಹಾಗೆ ಮಾಡಿದ್ರೇ ಇದು ಟೇಸ್ಟ್ ಆಗೋದು. ಮತ್ತು ಇದಕ್ಕೆ ಉಪ್ಪು ನಾನು ಚಿಕನಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕಿದ್ದೇನೆ, ಉಪ್ಪು ಪುನಃ ಸೇರಿಸ್ಲಿಕ್ಕೆ ಉಂಟು. ಇದನ್ನಿಷ್ಟು ಫ್ರೈ ಮಾಡ್ತಾ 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 ಈ ರೀತಿ ಕುದೀತಾ ಬರ್ತದಲ್ಲ, ಆನಂತರ ಇದಕ್ಕೆ ಉಪ್ಪು ಮತ್ತು ಇಲ್ಲಿ ನಾನು ಟೊಮೆಟೊ, ಇದು ಸಿಹಿ ಟೊಮೆಟೊ, ಹುಳಿ ಟೊಮೆಟೊ ಅಲ್ಲ, ಹಾಗಾಗಿ ಒಂದು ಅರ್ಧ ಲಿಂಬೆ ಜ್ಯೂಸ್ ಹಾಕಿದ್ದೇನೆ. ಇದು ಕೂಡ ಹುಳಿ ಜಾಸ್ತಿ ಆಗ್ತದೆ ಅನ್ನುವರು ಹಾಕಬೇಡಿ. ನನಗೆ ಲೆಮನ್ ಜ್ಯೂಸ್ ಹಾಕದಿದ್ರೆ ಚಿಕನ್ ಕರಿ ಕಂಪ್ಲೀಟ್ ಆಗುವುದೇ ಇಲ್ಲ. ನಾನು ಲೆಮನ್ ಮತ್ತು ಪೆಪ್ಪರ್ ಹಾಕಲೇಬೇಕು ನನಗೆ, ಹಾಗಾಗಿ ಲೆಮನ್ ಜ್ಯೂಸ್ ಕೂಡ ಹಾಕಿದೆ. ನಿಮಗೆ ಬೇಡ ಆದರೆ ಹಾಕಬೇಡಿ. ಉಪ್ಪು ಮತ್ತು ಹುಳಿ ಹಾಕಿ ಸೇರಿಸಿ ಇದನ್ನು ಮಿಕ್ಸ್ ಕೊಟ್ಟ ನಂತರ ಮಿಕ್ಸಿ ತೊಳೆದುಂಟಲ್ಲ, ನೀವು ಟೊಮೆಟೊ ಗ್ರೈಂಡ್ ಮಾಡಿದ ಮಿಕ್ಸಿಯನ್ನು ಕೂಡ ತೊಳೆಯಿರಿ, ಗ್ರೀನ್ ಮಸಾಲ ಮಾಡಿದ ಮಿಕ್ಸಿಯನ್ನು ಕೂಡ ತೊಳೆದು ಇದು ನೀರು ಹಾಕಿದ್ದೇನೆ. ಅಷ್ಟು ನೀರು ಹಾಕಿದಾಗ ಇದು ನನಗೆ ಏನೋ ಕಡಿಮೆ ಅಂತ ಆಯಿತು. ಪುನಃ ಒಂದು ಅರ್ಧ ಲೋಟೆ ನೀರನ್ನು ಸೇರಿಸಿ ಮಿಕ್ಸ್ ಕೊಟ್ಟು ಇದನ್ನು ಮುಚ್ಚಳ ಮುಚ್ಚಿ ಒಂದು 15 ನಿಮಿಷ ಇದು ಬೇಯಬೇಕು. 15 ನಿಮಿಷ ಸಾಕು. ಆ ನಂತರ ಅದು ಹೈ ಫ್ಲೇಮಲ್ಲೇ ಬೇಯಿಸಬೇಕು. ಆನಂತರ ಸ್ವಲ್ಪ ಅದು ಗಸಿ ಗಸಿ ಆಗ್ತಾ ಬರ್ತದಲ್ಲ, ನೀರು ಕಡಿಮೆ ಆಗ್ತಾ ಬರುವಾಗ ಅದನ್ನು ಗ್ಯಾಸ್ ಲೋ ಫ್ಲೇಮಲ್ಲಿಟ್ಟು, ನಿಮಗೆ ಗ್ರೇವಿ ತಿಕ್ಕಾಗಿ ಬೇಕಾದರೆ ಈ ರೀತಿ ಓಪನ್ ಇಟ್ಟು ಸ್ವಲ್ಪ ಹೊತ್ತು ಕುದಿಸಿದರೆ ಆಯಿತು. ಓಪನ್ ಇಟ್ಟು ಇದು ಮಾಡಿದರೆ ಬೇಗ ಗಸಿ ಗಸಿ ಆಗ್ತದೆ. ನೋಡಿ, ನನಗೆ ಇಷ್ಟು ಸಾಕು, ಯಾಕೆಂದರೆ ನೀರು ದೋಸೆ ಮಾಡ್ತಾ ಇದ್ದೇನೆ, ಅದಕ್ಕೆ ಇಷ್ಟು ಗ್ರೇವಿ ಬೇಕು ಅಂತ ಇಷ್ಟರಲ್ಲೇ ಆಫ್ ಮಾಡ್ತೇನೆ. ಇನ್ನೂ ತೆಳು ಬೇಕಾದರೆ ಬೇಗ ಆಫ್ ಮಾಡಿ, ಗಟ್ಟಿ ಬೇಕಾದರೆ ಇನ್ನೂ ಕೂಡ ಸ್ವಲ್ಪ ಹೊತ್ತು ಅದನ್ನು ಓಪನ್ ಇಟ್ಟು ಕುದಿಸಿದರೆ ಆಯಿತು. ಸೂಪರಾದ ನೀರು ದೋಸೆ ಹಾಗೆ ಗ್ರೀನ್ ಮಸಾಲ, ಸ್ಪೆಷಲ್ ಆದ ಗ್ರೀನ್ ಮಸಾಲ ರೆಡಿ ಆಯಿತು. ಭಾರಿ ರುಚಿ ಇತ್ತು. ರುಚಿ ಎಷ್ಟಿತ್ತಂದರೆ ಎಲ್ಲರೂ ಗ್ರೇವಿ ಹಾಕಿಸ್ಕೊಂಡು
ನೀರು ದೋಸೆ ರೊಟ್ಟಿ ಗಸಿ ಹಾಕಿ ಹಾಕಿ ತಿಂದು ತಿಂದು ರಾತ್ರಿಗೆ ಗಸಿಯೇ ಇರಲಿಲ್ಲ, ಬರೇ ಚಿಕನ್ ಪೀಸ್ ಉಳಿದಿತ್ತು. ಅಷ್ಟೊಂದು ರುಚಿಯಾದ ಗಸಿ.